ಎಲ್ಲರಿಗೂ ನಮಸ್ಕಾರ ಮತ್ತು ನನ್ನ ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ ಸುಸ್ವಾಗತ. ಕೇರಳದಿಂದ ಬಂದಮೇಲೆ ಗಾಡಿನ ಹೊರ ಹೊರಗೆ ತೆಗ್ದಿರಲಿಲ್ಲ. ಅದಕ್ಕೆ ನಾನು ಶ್ರೀನಿಧಿ ಒಂದು ಸಣ್ಣ ಇಲ್ಲೇ ಒಂದು ಸೆವೆಂಟಿ ಏಯ್ಟಿ ಕಿಲೋಮೀಟರ್ಸ್ ಒಂದು ರೈಡ್ ಮಾಡೋಣ ಅಂದ್ಕೊಂಡ್ವಿ. ಅದಕ್ಕೆ ಹೋಗ್ತಾ ಇದ್ವಿ. ಪ್ಲಸ್ ನಮ್ಮದು ನೆಕ್ಸ್ಟ್ ರೈಡ್ಗಳು ಪ್ಲ್ಯಾನ್ ಆಗುತ್ತೆ ಇವತ್ತು. ಅದು ಅಲ್ಲದೆ ನಾನು ಮೋಸ್ಟ್ಲಿ ಆಗಸ್ಟ್ ಸೆಕೆಂಡ್ಗೆ ನನ್ನ ಇನ್ನೊಬ್ಬ ಫ್ರೆಂಡು ಗಣೇಶ್ ಜೊತೆ ಮೋಸ್ಟ್ಲಿ ಪಾಂಡಿಚೇರಿ ಹೋಗ್ಬೋದು. ಸೊ ಅದು ಅಲ್ಲದೆ ಬೇರೆ ಶ್ರೀನಿಧಿ ಶ್ರೀನಿಧಿ ಜೊತೆ ಬೇರೆ ಸಪ್ರೇಟ್ ರೈಡ್ ಪ್ಲ್ಯಾನ್ ಆಗ್ಬೋದು ಇವತ್ತು. ಸೊ ಎಲ್ಲ ಕೆಲಸ ಮುಗಿಸ್ಕೊಂಡು ಮುಗಿಸ್ಕೊಂಡು ಬರೋಣ ಅಂದ್ಕೊಂಡ್ವಿ, ಅದಕ್ಕೆ ಹೋಗ್ತಾ ಇದ್ದೀನಿ. ನೋಡೋಣ. ಓಕೆ, ನಾಲ್ಕೈದು ನಿಮಿಷ ಇದೆ ಮೀಟಿಂಗ್ ಪಾಯಿಂಟ್ ಹೋಗೋಕ್ಕೆ. ರೈಡಿಂಗ್ ಮಾಡೋಕ್ಕೆ ಮಾತ್ರ ಸೂಪರ್ ಕ್ಲೈಮೇಟ್ ಇವತ್ತು, ಸಖತ್ತಾಗಿದೆ ಕ್ಲೈಮೇಟ್. ಒಳ್ಳೆ ಸಖತ್ ಚಳಿ ಇದೆ ಬೆಂಗಳೂರಲ್ಲಿ, ಆಯಿತಾ. ಅದರಲ್ಲೇ ಲೈಟ್ ಲೈಟಾಗಿ ಮಳೆ ಬರ್ತಾ ಇದೆ. ಸೂಪರ್ ಆಗಿದೆ ರೈಡ್ ಮಾಡೋಕ್ಕೆ ಕ್ಲೈಮೇಟು. ನೋಡಿ ಸೈಕ್ಲಿಂಗ್ ಹೋಗ್ತಾರೆ, ಸೂಪರ್. ಆದರೆ ವಾಪಸ್ ಬರ್ತಿರುವಾಗ ರಾಗಿಗುಡ್ಡ ಫ್ಲೈಓವರ್ ಮೇಲಿಂದ ಬರಬೇಕು ಇವತ್ತು. ಹೊಸ ಫ್ಲೈಓವರ್ ಆಗಿದೆ ಅಲ್ಲ, ಅದ್ರ ಮೇಲಿಂದ ಬರಬೇಕು. ಅದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ ನೋಡಬೇಕು. ನಮ್ಮ ಶ್ರೀನಿಧಿ ಅವರು ಕರೆಕ್ಟ್ ಟೈಮಿಗೆ ಬಂದ್ಬಿಟ್ಟಿದ್ದಾರೆ. ಎಕ್ಸಾಕ್ಟ್ ಟೈಮ್ ಅಂದ್ರೆ ಎಕ್ಸಾಕ್ಟ್ ಟೈಮಿಗೆ ಬಂದ್ಬಿಟ್ಟಿದ್ದಾರೆ ಶ್ರೀನಿಧಿ ಅವರು. Exact time.
Ride mode on ಮಾಡು.
Hmm so ride good mode on ಆಗಿದೆ. ನಮ್ಮ ಶ್ರೀನಿಧಿ ಅವ್ರ ವಾಯ್ಸ್ ರೆಕಾರ್ಡ್ ಆಗ್ತಿದೆ. ಗುಡ್ ಮಾರ್ನಿಂಗ್ ಮಗ. ಹ್ಞೂ ನೋಡಿ, ಜಾಕೆಟ್ ಏನಿದೆ, ರೈಡಿಂಗ್ ಜಾಕೆಟ್ ಹಾಕೊಂಡ್ಬಿಟ್ಟಿಲ್ಲ,
ಮಾರ್ನಿಂಗ್. ಟೈಮ್ ಏಯ್ ಚಳಿ ಆಗತ್ತೆ. ಇದಿಲ್ಲ.
ಲೈನರ್ ಇಲ್ಲ.
ಹಾ, ಲೈನರು ಎಲ್ಲೋ ಮುಚ್ಚಿಟ್ಟಿದ್ದಾರೆ, ಹೋಗ್ಬಿಟ್ಟಿದ್ದಾರೆ.
ಯಾವ ನೋಡಿ, ಹ್ಞೂ
ಮೊನ್ನೆ ಎತ್ತು ಒಳಗಿಟ್ಟಿದ್ದಾರೆ ಅವರು, ಸಿಗ್ತಾ ಇಲ್ಲ, ಅದಕ್ಕೆ ಸರಿ ಬಿಡಲಿಲ್ಲ.
ಚೇನ್ ಆದ್ರೆ ಹಾಕೋ, ಚೇನ್ ಚೇನ್ ಆದ್ರೆ ಹಾಕೋ ಅಂದೆ.
ಹಾ, ಇವಾಗ ಸದ್ಯಕ್ಕೆ ಸೆಕೆ ಆಗ್ತದೆ.
ಓ ಹೌದಾ?
ಟೀ ಬ್ರೇಕ್ ಆಯಿತು.
ಸೊ ನಾವು ಹೋಗ್ತಿರೋ ಡೆಸ್ಟಿನೇಷನ್ ಬಂದ್ಬಿಟ್ಟು ಮಂಚೇನಹಳ್ಳಿ ಡ್ಯಾಮ್ View Point ಅಂತೆ, ಆಯ್ತಾ. ಸೊ ಇಲ್ಲಿಂದ ಇನ್ನೊಂದು ಹದಿನೈದು ಕಿಲೋಮೀಟರ್ ಇದೆ, which is fairly twenty six kilometers. ಬಾ ಮಗ, ಬಾ ಬಾ, ರೆಡ್ ಕಲರ್ ಇದಾನೆ ಬಾ, ಜಾಗ ಇದೆ ಬಾ. Okay cool.
ಹೈವೇಯಿಂದ ಈಗ ಒಂದು ರೈಟ್ ಟರ್ನ್ ತಗೊಂಡ್ವಿ. ಸೊ ಆ್ಯಕ್ಚುಲಿ ಇಲ್ಲಿಂದ ಒಂದು ಒಂಬತ್ತು ಹತ್ತು ಕಿಲೋಮೀಟರ್ ದೂರ ಇದೆ ಮಂಚನಹಳ್ಳಿ ಡ್ಯಾಮ್ View Point. So ಇಲ್ಲೆಲ್ಲ ಸಖತ್ತಾಗಿ ಗ್ರೀನರಿ ಆಗ್ಬಿಟ್ಟಿದೆ ನೋಡಿ, ಈಗ ರೋಡ್ ಮಸ್ತ್ ಗ್ರೀನರಿ ಆಗಿದೆ ನೋಡಿ.
ಮೋಸ್ಟ್ ಇಂಪಾರ್ಟೆಂಟ್
ಈಗ ನಮ್ಮ ನಮ್ಮ ಮನೆಯಿಂದ ಆಲ್ಮೋಸ್ಟ್ ನಲ್ವತ್ತು ಕಿಲೋಮೀಟರ್ ದೂರ ಇದೆ ಅದು, ಆಯ್ತಾ? But again actually doesn't feel like that, doesn't doesn't but this doesn't feel like ಎಲ್ಲೋ ಹೊರಗಡೆ ಎಲ್ಲೋ ದೂರ ಎಲ್ಲೋ ಬಂದಂಗೆ ಅನ್ಸುತ್ತೆ. ಫುಲ್ ಗ್ರೀನರಿ ಇದೆ ಅಕ್ಕಪಕ್ಕ, ಸಖತ್ತಿದೆ ಮಾತ್ರ.
Don't wanna sleep in, cause I got something to prove. I gotta take what I hate and finally make a move. I think of you and all the shit you don't do. Well, I'ma make hella sure that I don't become you. I have no regrets, yeah.
So ಇದೆ ನೋಡಿ ಮಂಚನಹಳ್ಳಿ ಡ್ಯಾಮ್, ಹಾಂ
ಇದೆ ಬೇರೆ ಗಾಡಿ ಇದೆ. Photo photo photo
super. ಇದೆ ನೋಡಿ ಮಂಚನಹಳ್ಳಿ ಡ್ಯಾಮ್. ಇಲ್ಲಿ ವ್ಯೂ ಪಾಯಿಂಟ್ ಅಲ್ಲಿ ಅಂತ ಹುಡ್ಕೊಂಡು ಹೋಗ್ಬೇಕಷ್ಟೇ. ಇದೇನಾ view point? Okay,
Actually view point ಇನ್ನ ಮುಂದೆ ಇದೆ.
ಹ್ಞೂ
ಓಕೆ, ಬಟ್ ಅದು ಮೇಲ್ಗಡೆ ಹತ್ಬೇಕಾಗತ್ತೆ. ಹತ್ತಣ
ಆಯ್ತಣ್ಣ ಬಾ.
ಹಿಂಗೆ ಅನ್ಸುತ್ತೆ ನೋಡಿ, ಇಲ್ಲಿ ಬೈಕ್ ನಿಲ್ಲಿಸ್ಬೋದು.
ನಿಲ್ಸೋಣ. ಇಲ್ಲ ಹಾಕ್, ಪಕ್ಕದಲ್ಲಿ ಹಾಕು, ಲೆಫ್ಟ್ ಹಾಕು, ಲೆಫ್ಟ್ ಇಳಿ ಗಾಡಿ.
ಇಲ್ಲ, ಅದಕ್ಕೆ ರೈಟ್ ಅಂತಾರೆ.
ಹೌದಾ? ಓಕೆ, ಈ ಕಡೆ ರೈಟ್ ಅಲ್ಲ, ಆ ಕಡೆ ಲೆಫ್ಟ್ ಅಲ್ಲ. ಓಕೆ ಮಗ.
ಪಾಪ ಅವ್ರು ಫೋಟೋ ತೆಗಿತಾರೆ ಅಡ್ಡ ಬಂದು ಬಿಡು, ಹೋಗ್ಲಿ ಬಿಡು.
ಹ್ಞೂ ಸೊ ಆ್ಯಕ್ಚುಲಿ ಹಿಂಗೆ ರಾಮನಗರಕ್ಕೆ ಹೋಗ್ಬೋದು, ಆದರೆ ಅಲ್ಲಿ ಒಂದು ಬ್ರಿಡ್ಜ್ ಇದೆ, ಆ ಬ್ರಿಡ್ಜ್ ಎಲ್ಲ ಫುಲ್ ಮುರಿದೋಗ್ಬಿಟ್ಟಿದೆ. ಅದಕ್ಕೆ ಆಸ್ ಎ ರಿಚುವಲ್ ನನ್ನ ಗಾಡಿ ತೊಗೊಂಡು ರೈಡ್ ಹೋದ್ರೆ ಒಂದು ಆಫ್ ರೋಡ್ ಸಿಗಲೇಬೇಕು. ಒಂದು ಆಫ್ ರೋಡ್ ಸಿಕ್ಕಿದೆ, ಆಫ್ ರೋಡಲ್ಲಿ ಹೋಗ್ತೀವಿ ಅಷ್ಟೇ, ಈಗ ಮತ್ತೇನಿಲ್ಲ. ಏನು ಹಣೆ ಬರ ಮಗ ಇದು. ಆ ತಡ ಆಫ್ ರೋಡ್ ಮಾಡ್ಬೇಕಂದ್ರೆ ಆಫ್ ರೋಡ್ ಹಿಂದೆ ಬಿಡಲ್ಲ ಅಂತ ಯಾಕೆ ಮಗ?
ಇಲ್ಲಿ ರಿವರ್ ಕ್ರಾಸಿಂಗ್ ಇದೆ.
ರಿವರ್ ಕ್ರಾಸಿಂಗ್ ಬೇರೆ ಇದೆ, ಅದೊಂದಾ ಅದೊಂದು ಬಾಕಿ ಇತ್ಕಣ ಬರೀ.
ರಿವರ್ ಕ್ರಾಸಿಂಗ್ ಇದ್ರೆ ಬೇಡ.
ಹಾಂ, ಯಾಕೆ?
ಇದು ನಾನು ಲಾಸ್ಟ್ ಟೈಮ್ ಮಾಡಿದ್ ನಾನು ಅವೇ
ಓ ಶ್ರೀನಿ ಶ್ರೀನಿಧಿಯವರು ಎದ್ ನಿಂತೆಲ್ಲ ಸರ್ಕಸ್ ಎಲ್ಲ ಮಾಡ್ತಿದ್ದಾರೆ. Come on Srinidhi, very good.
Last time ಈ ರೋಡ್ ಇರಲಿಲ್ಲ ನೋಡಿಲ್ಲೇ, ಆ ಪಕ್ಕದಲ್ಲಿ ಕಾಣಿಸ್ತಾ ಇದೆಯಾ?
ಹಾಂ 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 ಓ ಹೌದಾ?
ನದಿ ಒಳಗೆ ಹೋಗಿದ್ದು.
Life into something that you can never own. So fight and fight and For the things you know you love. Do what you think is right and see life do what you want. So fight and fight and die for the
Okay, so ಅಲ್ಲೊಂದು ಸ್ವಲ್ಪ ಟೈಮ್ ಪಾಸ್ ಮಾಡಿಕೊಂಡು, ಆ್ಯಕ್ಚುಲಿ ಇನ್ನೊಂದು ಗುಡ್ಡದ ಮೇಲೆ ಒಂದು View Point ಇದೆ ಅಂತೆ, but we chose not to go there, ಯಾಕಂದರೆ ಸ್ವಲ್ಪ ಟೈಮ್ ಕನ್ಸ್ಟೆಂಟ್ ಇದೆ. ಸೊ ಅದಕ್ಕೆ ಸೊ ಇವಾಗ ಇಲ್ಲಿಂದ ನಾವು ಗೋಯಿಂಗ್ ಟುವರ್ಡ್ಸ್ ರಾಮನಗರ. ರಾಮನಗರದಲ್ಲಿ ರೇಣುಕಾಂಬ ತಟ್ಟೆ ಇಡ್ಲಿ ಇದೆ, ಅದನ್ನು ತಿನ್ನೋಣ ಅಂತ ಹೋಗ್ತಾ ಇದೆ. ಅದನ್ನು ತಿಂದು ಅಲ್ಲಿಂದ ಮನೆಗೆ ಜೂಟು. ಬಟ್ ರೋಡಿಗೆ ಆಸಮ್ ಮಗ ಇದು, ಏನು ಹೇಳಿ ನೀನು. ಹೈವೇ ಬಂದು ಟಚ್ ಆಗಿದೆ ಇವಾಗ ಜಸ್ಟು.
I think of you and all the shit you don't do. Well, I'ma make hella sure that I don't become you. I have no regrets, yeah, I'll tie up my chest. I'll never forget what it's like to be in debt. Been stabbed in the back bed, I'll show you what happens. Pass me the mic and I'll show you with action. I feel this pain, you already know.
ಇಲ್ಲೇ ಎತ್ಕೊಂಡು ಹೋಗು. ಅಲ್ಲಿ ಅಲ್ಲಿ ನಾನು ಹಿಂದೆ
ಎಲ್ಲಿ ಇದಾ?
ಬಾ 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 ಬಾ.
ಸೊ ಅಲ್ಲಿ ರೇಣುಕಾಂಬ ತಟ್ಟೆ ಇಲ್ಲಿ ಬಂತು ಗಾಡಿ.
ಹೌದು,
ಓ ಇದಾ ಮಗ, this same place where we went ಮಗ. ಓಕೆ,
ಅಡ್ಡ ಬಂದ್ಬಿಟ್ಟಿದೆ ಸೈಡ್. ಅಲ್ಲಿ ಹೋಗು ಅಲ್ಲಿ ಹೋಗು ಅಂದ್ರೆ.
ಮೊಬೈಲ್ ತಕ್ಕೋ.
ಹ್ಞೂ,
ಸೊ ಇದು ನಮ್ಮ ಇಡ್ಲಿ ವಡೆ, ಇದು ನಮ್ಮ ಶ್ರೀನಿಧಿಯವರು ಮಸಾಲೆ ದೋಸೆ.
ಇದು ಬಟರ್ ಬರ್ತದೆ, ಬರ್ತದೆ, ಕೊಡ್ತೀವಿ ಕೊಡ್ತೀವಿ.
ಸೊ ನಮ್ಮ ಶ್ರೀನಿಧಿಯವರು ಮಸಾಲೆ ದೋಸೆ ತೊಗೊಂಡು ಬರ್ತಾ ಇದ್ದಾರೆ. ಮಗ ನನಗೆ ನನ್ಗೆ ಇದು ನನಗೇನಾ?
ಬಾಪ, ನಿನಗೇನೆ ನಿನಗೇನೆ ನಿನಗೇನೆ
ಓಕೆ, ನಿಮಗೆ?
ನಿನಗೆ ಕೊಡ್ತಾರಂತೆ. ನೋಡಿ, ಇದು ಕೊಟ್ಟಿದ್ದಾರೆ.
ಸೊ ರೇಣುಕಾಂಬ ತಟ್ಟೆ ಇಡ್ಲಿಯಲ್ಲಂತೂ ಇಡ್ಲಿ ತಿಂದಾಯಿತು.
ದೋಸೆನ ತಿಂದ್ರಿ ಮಾತ್ರ.
ಓ ಮಸಾಲೆ ದೋಸೆ ಬೇರೆ ತಿಂದ್ವಿ, ಚೆನ್ನಾಗಿತ್ತು ಆ್ಯಕ್ಚುಲಿ. ಗುಡ್. ಈಗ ಗ್ರೇಟ್ ಅನ್ನೋಕ್ಕಾಗಲ್ಲ, ಏನಂತೆ ಮಗ? ಹಾಂ,
ಓಕೆ,
ಗ್ರೇಟ್ ಅನ್ನೋಕ್ಕಾಗಲ್ಲ, ಓಕೆ ಚೆನ್ನಾಗಿತ್ತು ಒಂದು ಲೆವೆಲ್ಗೆ.
ಯೂಟರ್ನ್ಗೆ ಎಲ್ಲಿ ಹೋಗ್ಬೇಕು? ಅಲ್ಲಿ ಹೋಗಿ ಯೂಟರ್ನ್
ಹಿಂದೆ ಹೋದರೆ ವಾಪಸ್ ಹೋದ್ರೆ ಆಗಲ್ವ ಅಲ್ಲಿಂದನೇ?
ತುಂಬ ದೂರ ಇದೆ,
ನಡಿ,
ಮುಂದೆನೇ ಇದೆ.
ಮೈಸೂರು ರೋಡ್ ಬಂದು ಟಚ್ ಆದ್ವಿ. ಸೊ ಇವಾಗ ಇಲ್ಲಿಂದ ಮನೆ, ಆ ಕಡೆ ರೋಡಿಗೆ ಹೋಗೋಕ್ಕಾಗಲ್ಲ, ಪೊಲೀಸರು ಫೈನ್ ಹೊಡಿತಾರೆ. ಅದಕ್ಕೆ ಹಳೆ ಹೈವೇಲೆ ಹೋಗ್ತಾ ಇದ್ದೀವಿ. ಆ ರೋಡ್ ಬರೀ ಫೋರ್ ವೀಲರ್ ಅಷ್ಟೇ. ಸರಿ, ಓಕೆ, ಹೊರಡು, ಬಾಯ್ ಕಣ.
ಸರಿ.
ಬಾಯ್ ಕಣ.
Ride off.
So ಶ್ರೀನಿಗಂತೂ ಅವ್ರ ಮನೆಗೆ ಹೋದ. ಸೊ ಇಲ್ಲಿಂದ ನಾವೀಗ ನಮ್ಮ ಮನೆ ಕಡೆಗೆ, ಆದರೆ ಮನೆಗೆ ಹೋಗೋಕ್ಕಿಂತ ಮುಂಚೆ ರಾಗಿಗುಡ್ಡ ಫ್ಲೈಓವರ್ ಮನೆಗೆ ಹೋಗೋದಂತ ಡಿಸೈಡ್ ಆಗಿದೆ. ಅದಕ್ಕೆ ಮ್ಯಾಪ್ ಹಾಕ್ಕೊಂಡಿದ್ದೀನಿ. ಬನ್ನಿ ನೋಡೋಣ ಹೆಂಗ ಹೆಂಗಿದೆ ರಾಗಿಗುಡ್ಡ ಡಬಲ್ ಡೆಕ್ಕರ್ ಫ್ಲೈಓವರ್ ಅಂತ. ಸೊ ಇದು ನೋಡಿ, ಇದು ಫ್ಲೈಓವರು ಆಯಿತಾ. ಎಲೆಕ್ಟ್ರಾನಿಕ್ ಸಿಟಿ ಕೆ ಆರ್ ಪುರಂಗೆ ಫ್ಲೈಓವರ್ ಇದೆ. Okay, finally getting on double decker flyover. My God.
Well, I'ma make hella sure that I don't become you. I have no regrets, yeah, I'll tat up my chest. I'll never forget what it's like to be in debt. Been stabbed in the back bed, I'll show you what happens. Pass me the mic and I'll show you with action. I feel this pain, you already know. Turn
ಕೆಳಗಡೆ ಫ್ಲೈಓವರು, ಮೇಲ್ಗಡೆ ಮೆಟ್ರೋ ಇದೆ. ಸೊ ಬೇಸಿಕ್ಲಿ ಫ್ಲೈಓವರ್ ಬಂದ್ಬಿಟ್ಟು ನಾರ್ಮಲ್ ಹೈಟಲ್ಲೇ ಇದೆ, ಆದರೆ ಮೆಟ್ರೋ ಸ್ವಲ್ಪ ಹೈಟಲ್ಲಿದೆ ಇಲ್ಲ ಅಷ್ಟೇ. But it is double decker. But ಗಾಡಿ ಓಡಿಸೋರಿಗೆ ಅದು ನಾರ್ಮಲ್ ಫ್ಲೈಓವರ್. ಚೆನ್ನಾಗಿ
You can never own. So fight and fight and die for the things you know you love. Do what you think is right and see life do what you want. So fight and fight and die for the things you know you love. Do what you think is right and see life do what you want. So give me all the scars, I'm a human being. Cover them with tattoos so you can't see. Knew it from the start, you had problems with me and the things I could be. I just wish I had seen. I feel this pain, you already know. Turn that to gains, let my money show. I've got these things that I can't let go. Watch me turn this life into something that you could never own.
ಹೇಗಿತ್ತು ಇವತ್ತಿನ ಒಂದು ಸಣ್ಣ ವಿಡಿಯೋ. ಸೊ ಆ್ಯಕ್ಚುಲಿ ನಾವು ನೆಕ್ಸ್ಟ್ ರೈಡ್ಸ್ ಬಗ್ಗೆ ಒಂದು ಡಿಸ್ಕಸ್ ಮಾಡೋಕ್ಕೆ ಇದು ಮಾಡಿ ಹೋಗಿದ್ವಿ ರೈಡು. ಸೊ ಆಗಿದೆ, ಒಳ್ಳೆ ಒಳ್ಳೆ ಲಾಂಗ್ ರೈಡ್ಸ್ ಎಲ್ಲ ಪ್ಲ್ಯಾನ್ ಆಗಿದೆ. So in coming months will be ಹೋಗ್ತಾ ಇರ್ತೀವಿ, ಒಳ್ಳೆ ಒಳ್ಳೆ ರೈಡ್ಗೆಲ್ಲ ಹೋಗ್ತೀವಿ ನಾವು. ಸೊ ಡಿಸ್ಕಷನ್ ಎಲ್ಲ ಚೆನ್ನಾಗೇ ಆಯ್ತು ಅನ್ಬೋದು.
ರೈಡ್ ಹೆಂಗೆ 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 ರೈಡ್ ಆಗುತ್ತೆ ಹಾಗೆಲ್ಲ ವೀಡಿಯೋಸ್ ಹಾಕ್ತಾ ಇದ್ದೇನೆ. ನನ್ನ ವೀಡಿಯೋಸ್ನ ಇದೇ ಥರ ಸಪೋರ್ಟ್ ಮಾಡಿ. ನನ್ನ ಚಾನಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Until next video, ride safe, be safe and stay safe. Adios.